Dear children, welcome to my maths class. ನಾವು ಕರ್ನಾಟಕ ಶಾಲಾ ಪರೀಕ್ಷೆ ಮತ್ತು ಮೌಲ್ಯ ನಿರ್ಣಯ ಮಂಡಳಿ ಇದರಿಂದ ಬಿಡುಗಡೆಯಾದಂತಹ ಮಾದರಿ ಪ್ರಶ್ನೆ ಪತ್ರಿಕೆಯನ್ನು ಬಿಡಿಸ್ತಾ ಇದ್ವಿ. ಇದರ ಮುಂದುವರಿದ ಭಾಗವನ್ನು ಈ ದಿನ ನೋಡೋಣ. ಈಗಾಗಲೇ ನಾವು ಬಹು ಆಯ್ಕೆ ಪ್ರಶ್ನೆಗಳನ್ನು ಬಿಡಿಸಿ ಮುಗಿಸಿದ್ದೇವೆ. ಈಗ ಮುಂದೆ ವಸ್ತುನಿಷ್ಠ ಪ್ರಶ್ನೆಗಳು, ಆಬ್ಜೆಕ್ಟಿವ್ ಟೈಪ್ ಕ್ವಶನ್ಸ್, ಅದನ್ನು ಬಿಡಿಸೋಣ. ಹದಿನೇಳನೇ ಪ್ರಶ್ನೆ, ಹನ್ನೊಂದರ ವರ್ಗ ಮತ್ತು ಹನ್ನೆರಡರ ವರ್ಗ ಇವುಗಳ ನಡುವೆ ಇರುವ ಸ್ವಾಭಾವಿಕ ಸಂಖ್ಯೆಗಳು ಎಷ್ಟು? ಹನ್ನೊಂದರ ವರ್ಗ ಅಂದರೆ ಎಷ್ಟು ಮಕ್ಕಳೇ? ನೂರ ಇಪ್ಪತ್ತ ಒಂದು. ಹನ್ನೆರಡರ ವರ್ಗ ಅಂದರೆ ಎಷ್ಟು? ನೂರ ನಲವತ್ತ ನಾಲ್ಕು. ನೂರ ಇಪ್ಪತ್ತೊಂದು ಮತ್ತು ನೂರ ನಲವತ್ನಾಲ್ಕು ಇವುಗಳ ನಡುವೆ ಇರುವ ಸ್ವಾಭಾವಿಕ ಸಂಖ್ಯೆಗಳು ಎಷ್ಟು ಅಂತ ನೀವು ಲೆಕ್ಕ ಮಾಡ್ತಾ ಹೋದರೆ ನೂರ ಇಪ್ಪತ್ತೆರಡು, ನೂರ ಇಪ್ಪತ್ತ್ಮೂರು, ನೂರ ಇಪ್ಪತ್ನಾಲ್ಕು ಹೀಗೆ ಎಲ್ಲಿ ತನಕ ಹೋಗಬೇಕಾಗುತ್ತೆ? ನೂರ ನಲವತ್ತ್ಮೂರರವರೆಗೆ ಹೋಗಬೇಕಾಗುತ್ತೆ. ಆದರೆ ನಮಗೆ ಟೆಕ್ಸ್ಟ್ ಬುಕ್ನಲ್ಲಿ ಬಂದಿದೆ, ಏನಂತ ಬಂದಿದೆ? ಎನ್ ವರ್ಗ ಮತ್ತು ಎನ್ ಪ್ಲಸ್ ಒಂದರ ಪೂರ್ಣ ವರ್ಗ ಇವುಗಳ ನಡುವೆ ಎಷ್ಟು ಸ್ವಾಭಾವಿಕ ಸಂಖ್ಯೆ ಇರುತ್ತೆ ಅಂತ ಬಂದಿದೆ? ಕರೆಕ್ಟ್, ಇವುಗಳ ನಡುವೆ ಎರಡು ಎನ್ ಸಂಖ್ಯೆಯಲ್ಲಿ ಸ್ವಾಭಾವಿಕ ಸಂಖ್ಯೆಗಳಿರ್ತಾವೆ ಅಂತ ನಮಗೆ ಗೊತ್ತಿದೆ. ಎನ್ ವರ್ಗ ಮತ್ತು ಎನ್ ಪ್ಲಸ್ ಒಂದರ ಪೂರ್ಣ ವರ್ಗ. ಹಾಗಾದರೆ ನಮಗೆ ಪ್ರಶ್ನೆ ಕೇಳಿದ್ದೇನು? ಹನ್ನೊಂದರ ವರ್ಗ ಮತ್ತು ಹನ್ನೆರಡರ ವರ್ಗ, ಅವೆರಡನ್ನು ಹೋಲಿಸಿ ನೋಡಿ. ನೋಡಿ, ಎನ್ ಪ್ಲೇಸಲ್ಲಿ ಎಷ್ಟಿದೆ? ಎನ್ ವರ್ಗ, ಹನ್ನೊಂದರ ವರ್ಗ. ಎನ್ ಪ್ಲೇಸಲ್ಲಿ ಎಷ್ಟಿದೆ? ಹನ್ನೊಂದಿದೆ. ಹಾಗಾಗಿ ಹನ್ನೊಂದರ ವರ್ಗ ಮತ್ತು ಹನ್ನೆರಡರ ವರ್ಗ ಇವುಗಳ ನಡುವೆ ಇರುವ ಸ್ವಾಭಾವಿಕ ಸಂಖ್ಯೆಗಳೆಷ್ಟು? ಇಲ್ಲಿ ಎರಡು ಎನ್ ಇದೆಯಲ್ವಾ, ಎನ್ ಬದಲಿಗೆ ಹನ್ನೊಂದನ್ನು ಹಾಕೋಣ. ಎರಡು ಗುಣಿಸು ಹನ್ನೊಂದು ಅಂದರೆ ಎಷ್ಟು? ಇಪ್ಪತ್ತ ಎರಡು. ನೀವು ಬೇಕಾದರೆ ಈಗಾಗಲೇ ಹೇಳಿದಾಗೆ ಹನ್ನೊಂದರ ವರ್ಗ ನೂರಿಪ್ಪತ್ತೊಂದು ಇದೆಯಲ್ವಾ, ನೂರಿಪ್ಪತ್ತ ಒಂದು ಮತ್ತು ನೂರ ನಲವತ್ನಾಲ್ಕರ ನಡುವೆ ಅಂದರೆ ನೂರ ಇಪ್ಪತ್ತೆರಡರಿಂದ ನೂರ ನಲವತ್ತ್ಮೂರರವರೆಗೆ ಲೆಕ್ಕ ಹಾಕಿದ್ರೂ ನಿಮಗೆ ಇಪ್ಪತ್ತೆರಡು ಸ್ವಾಭಾವಿಕ ಸಂಖ್ಯೆಗಳು ಸಿಗುತ್ತೆ ಮಕ್ಕಳೇ. ಮುಂದಿನ ಪ್ರಶ್ನೆ, ಪಕ್ಕದ ಚಿತ್ರವನ್ನು ಗಮನಿಸಿ ಇವುಗಳನ್ನು ಬರೆಯಿರಿ. ನೋಡಿ, ಇಲ್ಲಿ ಚಿತ್ರ ಕೊಟ್ಟಿದ್ದಾರೆ. ಅಲ್ಲಿ ಕೆ ಬಿಂದುವಿನ ನಿರ್ದೇಶಾಂಕಗಳು ಅಂತ ಹೇಳ್ತಾ ಇದ್ದಾರೆ.
ನೋಡಿ, ಇಲ್ಲಿ ಕೆ ಇದೆ, ಇದರ ನಿರ್ದೇಶಾಂಕಗಳು ಯಾವುವು ಅಂತ ಕೇಳಿದ್ದಾರೆ. ನಮಗೆ ಗೊತ್ತಿದೆ, ಎಡದಿಂದ ಬಲಕ್ಕಿರುವಂತಹದ್ದು ಎಕ್ಸ್ ಅಕ್ಷ. ನೋಡಿ, ಇದು ಎಕ್ಸ್ ಅಕ್ಷ, ಹಾಗೆ ಇದು ವೈ ಅಕ್ಷ. ನಿರ್ದೇಶಾಂಕ ಬಿಂದುವನ್ನ ಯಾವಾಗಲೂ ನಾವು ಎಕ್ಸ್ ಕೊಮ ವೈ ರೂಪದಲ್ಲಿ ಬರೀತೇವೆ. ಮೊದಲು ಎಕ್ಸ್ ನಿರ್ದೇಶಾಂಕ ಬರೀತೇವೆ, ಆಮೇಲೆ ವೈ ನಿರ್ದೇಶಾಂಕ ಬರೀತೇವೆ. ಇಲ್ಲಿ ನಮಗೆ ಕೇಳಿರೋದು ಕೆ ಬಿಂದುವಿನ ನಿರ್ದೇಶಾಂಕಗಳು. ಈ ಕೆ ಬಿಂದುವಿನಿಂದ ಎಕ್ಸ್ ಅಕ್ಷಕ್ಕೆ ಲಂಬ ಎಳೆದ್ರೆ ಅಲ್ಲಿ ಎಷ್ಟಿದೆ? ಎರಡು ಅಂತಿದೆ. ಹಾಗಾಗಿ ಎಕ್ಸ್ ನಿರ್ದೇಶಾಂಕ ಎರಡು, ವೈ ಅಕ್ಷಕ್ಕೆ ಲಂಬ ಎಳೆದ್ರೆ ಎಷ್ಟಿದೆ ಅಲ್ಲಿ? ನಾಲ್ಕಿದೆ. ವೈ ನಿರ್ದೇಶಾಂಕ ನಾಲ್ಕು. ಹಾಗಾದರೆ ಕೆ ಬಿಂದುವಿನ ನಿರ್ದೇಶಾಂಕಗಳು ಎಷ್ಟು ಮಕ್ಕಳೇ? ಎರಡು ಕೊಮ ನಾಲ್ಕು. ಎಷ್ಟು ಸುಲಭ ಇದೆ ನೋಡಿ. ಇಲ್ಲಿಂದ ನೇರ ಎಕ್ಸ್ ಅಕ್ಷಕ್ಕೆ ಲಂಬ ಎಳೀರಿ, ಎರಡು ಸಿಕ್ಕಿತು. ವೈ ಅಕ್ಷಕ್ಕೆ ಲಂಬ ಎಳೆದ್ರೆ ನಾಲ್ಕು ಸಿಕ್ಕಿತು. ಆದ್ದರಿಂದ ನಿರ್ದೇಶಾಂಕ ಬಿಂದು ಎರಡು ಕೊಮ ನಾಲ್ಕು. ಹಾಗೇನೆ ನಿರ್ದೇಶಾಂಕಗಳು ಎರಡು ಕೊಮ ಸೊನ್ನೆ ಆಗಿರುವ ಬಿಂದು ಯಾವುದು? ನೋಡಿ, ಎಕ್ಸ್ ಕೊಮ ವೈ. ಎಕ್ಸ್ ಅಂದ್ರೆ ಎರಡು, ವೈ ಅಂದ್ರೆ ಸೊನ್ನೆ. ಎಕ್ಸ್ ಅಕ್ಷದಲ್ಲಿ ಎರಡು, ವೈ ಸೊನ್ನೆ ಅಂದ್ರೆ ಇದ್ದಲ್ಲಿ ಇರೋದು, ಎಲ್ಲಿ ಹೋಗ್ಲಿಕ್ಕಿಲ್ಲ. ಹಾಗಾದ್ರೆ ಆ ಬಿಂದುವಿಗೆ ಏನಂತ ಹೆಸರು ಕೊಟ್ಟಿದ್ದಾರೆ ಇಲ್ಲಿ? ಎಂ ಅಂತ. ಹಾಗಾಗಿ ನಿರ್ದೇಶಾಂಕಗಳು ಎರಡು ಕೊಮ ಸೊನ್ನೆ ಆಗಿರುವ ಬಿಂದು ಎಂ. ನಿಮಗೆ ಪ್ರಾಕ್ಟೀಸ್ ಮಾಡ್ಲಿಕ್ಕೆ ಬೇಕು ಅಂತಾದ್ರೆ ಎಲ್ ಬಿಂದುವಿನ ನಿರ್ದೇಶಾಂಕ ಎಷ್ಟು ನೋಡಿ, ಎನ್ ಬಿಂದುವಿನ ನಿರ್ದೇಶಾಂಕ ಎಷ್ಟು ನೋಡಿ, ನಿಮಗೆ ಪ್ರಾಕ್ಟೀಸ್ ಆಗುತ್ತೆ. ಮುಂದಿನ ಪ್ರಶ್ನೆ, ಉದ್ದ, ಅಗಲ ಮತ್ತು ಎತ್ತರಗಳು ಕ್ರಮವಾಗಿ ಎಲ್ ಮಾನ, ಬಿ ಮಾನ ಮತ್ತು ಎಚ್ ಮಾನ ಆಗಿರುವ ಆಯತಘನದ ಪೂರ್ಣ ಮೇಲ್ಮೈ ವಿಸ್ತೀರ್ಣ ಕಂಡುಹಿಡಿಯಲು ಬಳಸುವ ಸೂತ್ರ ಬರೆಯಿರಿ. ನೇರ ಸೂತ್ರವನ್ನೇ ಕೇಳಿದ್ದಾರೆ. ಏನದು ಸೂತ್ರ? ಆಯತಘನದ ಪೂರ್ಣ ಮೇಲ್ಮೈ ವಿಸ್ತೀರ್ಣದ ಸೂತ್ರ ಮಕ್ಕಳೇ. ಎರಡು into L H plus B H plus L B. ಇಪ್ಪತ್ತನೇ ಪ್ರಶ್ನೆ, ನಿರ್ದೇಶಾಂಕ ವ್ಯವಸ್ಥೆಯಲ್ಲಿ ಎಕ್ಸ್ ನಿರ್ದೇಶಾಂಕ ಸೊನ್ನೆ ಮತ್ತು ವೈ ನಿರ್ದೇಶಾಂಕ ಸೊನ್ನೆ ಅಲ್ಲದಿರುವ ಒಂದು ಬಿಂದುವು ಎಲ್ಲಿರುತ್ತದೆ? ಸ್ವಲ್ಪ ಯೋಚನೆ ಮಾಡಿದ್ರೆ ಗೊತ್ತಾಗುತ್ತೆ. ಎಕ್ಸ್ ನಿರ್ದೇಶಾಂಕ ಸೊನ್ನೆ ಆಗಿರಬೇಕು, ವೈ ನಿರ್ದೇಶಾಂಕ ಸೊನ್ನೆ ಆಗಿರಬಾರ್ದು. ಒಂದು, ಎರಡು, ಮೂರು ಅಥವಾ ಮೈನಸ್ ಒನ್, ಮೈನಸ್ ಟು ಯಾವ್ದು ಇರ್ಬೋದು, ಅಂತೂ ಸೊನ್ನೆ ಆಗಿರಬಾರ್ದು. ಆ ಬಿಂದು ಎಲ್ಲಿರುತ್ತೆ?
ಯೋಚನೆ ಮಾಡ್ಬೋದಾ? ಕರೆಕ್ಟ್, ಆ ಬಿಂದು ವೈ ಅಕ್ಷದ ಮೇಲಿರುತ್ತೆ. ಹೇಗೆ ನೋಡಿ ನೋಡಿ ಇಲ್ಲಿ ಒಂದು ಗ್ರಾಫ್ ಶೀಟ್ ಇದೆ. ಎಕ್ಸ್ ಅಕ್ಷ ವೈ ಅಕ್ಷಗಳನ್ನ ಈಗಾಗಲೇ ಎಳೆದಾಗಿದೆ. ನಮ್ಮ ಪ್ರಶ್ನೆ ಏನಿದೆ? ಎಕ್ಸ್ ನಿರ್ದೇಶಾಂಕ ಸೊನ್ನೆ, ವೈ ನಿರ್ದೇಶಾಂಕ ಸೊನ್ನೆ ಆಗದಿರುವುದು. ಉದಾಹರಣೆಗೆ ಸೊನ್ನೆ ಕೊಮ ಎರಡು, ಎಕ್ಸ್ ಸೊನ್ನೆ ವೈ ಎರಡು. ಎಲ್ಲಿದೆ ಈ ಪಾಯಿಂಟ್ ನೋಡಿ? ವೈ ಅಕ್ಷದ ಮೇಲಿದೆ. ಇನ್ನೊಂದು ಉದಾಹರಣೆ ತಗೊಳ್ಳೋಣ ನೋಡಿ, ಸೊನ್ನೆ ಕೊಮ ಮೈನಸ್ ಮೂರು, ಎಕ್ಸ್ ಸೊನ್ನೆ ವೈ ಮೈನಸ್ ಮೂರು, ಈ ಬಿಂದು ಕೂಡ ಎಲ್ಲಿದೆ? ವೈ ಅಕ್ಷದ ಮೇಲಿದೆ. ಈ ರೀತಿ ಎಕ್ಸ್ ನಿರ್ದೇಶಾಂಕ ಸೊನ್ನೆ ವೈ ನಿರ್ದೇಶಾಂಕ ಸೊನ್ನೆ ಆಗಿಲ್ಲದಿದ್ರೆ ಅದು ವೈ ಅಕ್ಷದ ಮೇಲಿರುತ್ತೆ. ಇದರ ರಿವರ್ಸ್ ಇದ್ರೆ ವೈ ನಿರ್ದೇಶಾಂಕ ಸೊನ್ನೆ ಎಕ್ಸ್ ನಿರ್ದೇಶಾಂಕ ಸೊನ್ನೆ ಅಲ್ಲದೆ ಇದ್ರೆ ಅದು ಎಲ್ಲಿರುತ್ತೆ? ಎಕ್ಸ್ ಅಕ್ಷದ ಮೇಲಿರುತ್ತೆ. ನೋಡಿ, ಇಲ್ಲಿ ನಾನು ಗುರುತಿಸಿದ್ದೇನೆ ಒಂದು ಕೊಮ ಸೊನ್ನೆ, ಇಲ್ಲಿ ಎಕ್ಸ್ ನಿರ್ದೇಶಾಂಕ ಒಂದು ವೈ ನಿರ್ದೇಶಾಂಕ ಸೊನ್ನೆ, ಅದು ಎಲ್ಲಿದೆ? ಎಕ್ಸ್ ಅಕ್ಷದ ಮೇಲಿದೆ. ಇಲ್ಲಿಗೆ ಒಂದು ಅಂಕದ ಪ್ರಶ್ನೆಗಳೆಲ್ಲ ಮುಗಿದಿವೆ. ಇನ್ನು ಮುಂದೆ ನಾವು ಎರಡು ಅಂಕದ ಪ್ರಶ್ನೆಯನ್ನು ಸಾಲ್ವ್ ಮಾಡೋಣ. ಎರಡು ಅಂಕದ ಆರು ಪ್ರಶ್ನೆಗಳಿರುತ್ತೆ. ಅದರಲ್ಲಿ ಮೊದಲನೇದು, ರಮಾ ಮತ್ತು ಶಶಿ ಇವರ ಇಪ್ಪತ್ನಾಲ್ಕು ವರ್ಷಗಳ ಹಿಂದಿನ ವಯಸ್ಸುಗಳ ಅನುಪಾತ ನಾಲ್ಕು ಈಸ್ಟು ಐದು ಆಗಿತ್ತು. ಈಗ ಈ ಅನುಪಾತ ಎಂಟು ಈಸ್ಟು ಒಂಬತ್ತು. ಆದರೆ ಇಪ್ಪತ್ನಾಲ್ಕು ವರ್ಷಗಳ ಹಿಂದಿನ ಅವರಿಬ್ಬರ ವಯಸ್ಸುಗಳನ್ನು ಕಂಡುಹಿಡಿಯಿರಿ. ಯಾವ ಪಾಠ ಇದು ಮಕ್ಕಳೇ? ರೇಖಾತ್ಮಕ ಸಮೀಕರಣ ಅಥವಾ ಸರಳ ಸಮೀಕರಣ ಅಲ್ವಾ? ಇದಕ್ಕೊಂದು ಕೋಷ್ಟಕ ಹಾಕಿಕೊಂಡ್ರೆ ನಮಗೆ ಲೆಕ್ಕ ಸುಲಭ ಆಗುತ್ತೆ. ಒಂದು ಕೋಷ್ಟಕ ಹಾಕೊಳ್ಳೋಣ. ನಮ್ಗೆ ಏನೇನು ಕೊಟ್ಟಿದ್ದಾರೆ? ರಮಾಳ ವಯಸ್ಸು, ಶಶಿಯ ವಯಸ್ಸು ಮತ್ತು ಅವರ ವಯಸ್ಸುಗಳ ಅನುಪಾತ ಇಷ್ಟನ್ನ ಕೊಟ್ಟಿದ್ದಾರೆ. ಈಗ ಅವರ ವಯಸ್ಸುಗಳ ಅನುಪಾತ ಎಷ್ಟು? ಈಗ ರಮಾ ಮತ್ತು ಶಶಿ ಇವರ ವಯಸ್ಸುಗಳ ಅನುಪಾತ ಎಷ್ಟಿದೆ? ಎಂಟು ಈಸ್ಟು ಒಂಬತ್ತು ಅಂತಿದೆ. ಈಗ ಅವರ ವಯಸ್ಸುಗಳ ಅನುಪಾತ ಎಂಟು ಈಸ್ಟು ಒಂಬತ್ತು ಇದೆ. ಹಾಗಾದ್ರೆ ನಾವೇನ್ ಮಾಡೋಣ? ರಮಾಳ ಈಗಿನ ವಯಸ್ಸು ಎಂಟು ಎಕ್ಸ್ ಅಂತ ಇಟ್ಕೊಳ್ಳೋಣ, ಶಶಿಯ ಈಗಿನ ವಯಸ್ಸು ಒಂಬತ್ತು ಎಕ್ಸ್ ಅಂತ ಇಟ್ಕೊಳ್ಳೋಣ.
ಮತ್ತೇನು ಕೊಟ್ಟಿದ್ದಾರೆ? ಇಪ್ಪತ್ನಾಲ್ಕು ವರ್ಷಗಳ ಹಿಂದಿನ ವಯಸ್ಸುಗಳ ಅನುಪಾತ ನಾಲ್ಕು ಈಷ್ಟು ಐದು ಆಗಿತ್ತು. ಹಾಗಾದ್ರೆ ಇಪ್ಪತ್ನಾಲ್ಕು ವರ್ಷಗಳ ಹಿಂದಕ್ಕೆ ಹೋಗ್ಬೇಕು ನಾವು. ಈಗ ರಮಾಳಿಗೆ ಎಂಟು ಎಕ್ಸ್ ವರ್ಷ. ಇಪ್ಪತ್ನಾಲ್ಕು ವರ್ಷಗಳ ಹಿಂದೆ ಎಷ್ಟಿತ್ತು ಅವಳ ವಯಸ್ಸು? ಇಪ್ಪತ್ನಾಲ್ಕು ವರ್ಷ ಕಡಿಮೆ ಆಗಿತ್ತು. ಅಂದ್ರೆ ಏನಾಯ್ತು? ಎಂಟು ಎಕ್ಸ್ ಮೈನಸ್ ಇಪ್ಪತ್ನಾಲ್ಕು. ಹಾಗೆ ಶಶಿಗೆ ಈಗ ಒಂಬತ್ತು ಎಕ್ಸ್ ವರ್ಷ ಅಂತ ನಾವು ಇಟ್ಕೊಂಡಿದ್ದೇವೆ. ಇಪ್ಪತ್ನಾಲ್ಕು ವರ್ಷಗಳ ಹಿಂದೆ ಇಪ್ಪತ್ನಾಲ್ಕು ವರ್ಷ ಕಡಿಮೆ ಆಗಿತ್ತು, ಇಪ್ಪತ್ನಾಲ್ಕನ್ನ ಕಳಿಬೇಕು, ಒಂಬತ್ತು ಎಕ್ಸ್ ಮೈನಸ್ ಇಪ್ಪತ್ನಾಲ್ಕು. ಆದ್ರೆ ನಮ್ಗೇನು ಕೊಟ್ಟಿದ್ದಾರೆ? ಇಪ್ಪತ್ನಾಲ್ಕು ವರ್ಷಗಳ ಹಿಂದಿನ ವಯಸ್ಸುಗಳ ಅನುಪಾತ ಎಷ್ಟು ಅಂತ ಹೇಳಿದ್ದಾರೆ? ನಾಲ್ಕು ಈಷ್ಟು ಐದು ಅಂತ ಹೇಳಿದ್ದಾರೆ. ಈಗ ನೋಡಿ, ಆದ್ದರಿಂದ ನಾವು ಇಪ್ಪತ್ನಾಲ್ಕು ವರ್ಷಗಳ ಹಿಂದಿನ ವಯಸ್ಸುಗಳ ಅನುಪಾತವನ್ನು ಪರಿಗಣಿಸೋಣ. ಎಂಟು ಎಕ್ಸ್ ಮೈನಸ್ ಇಪ್ಪತ್ನಾಲ್ಕು ಭಾಗಿಸು ಒಂಬತ್ತು ಎಕ್ಸ್ ಮೈನಸ್ ಇಪ್ಪತ್ನಾಲ್ಕು ವಯಸ್ಸುಗಳ ಅನುಪಾತ ಯಾವಾಗ? ಇಪ್ಪತ್ನಾಲ್ಕು ವರ್ಷಗಳ ಹಿಂದೆ. ಆ ಅನುಪಾತ ಎಷ್ಟು ಅಂತ ಹೇಳಿದ್ದಾರೆ? ನಾಲ್ಕು ಈಷ್ಟು ಐದು ಅಂತ ಹೇಳಿದ್ದಾರೆ. ಹಾಗಾಗಿ ಸಮ ನಾಲ್ಕು ಭಾಗಿಸು ಐದು ಅಂತ ಬರೆಯೋಣ. ಈಗ ಇದನ್ನ ಸಾಲ್ವ್ ಮಾಡಿ ಎಕ್ಸ್ ಅನ್ನ ಕಂಡುಹಿಡಿದ್ರೆ ಆಯ್ತು ಮಕ್ಕಳೇ. ನೋಡಿ, ಎರಡು ಭಿನ್ನರಾಶಿ ಮಧ್ಯ ಸಮ ಚಿಹ್ನೆ ಇದೆ. ಆಗ ನಾವೇನ್ ಮಾಡ್ತೇವೆ? ಓರೆ ಗುಣಾಕಾರವನ್ನ ಮಾಡ್ತೇವೆ. ಆದ್ದರಿಂದ ಐದು ಗುಣಿಸು ಎಂಟು ಎಕ್ಸ್ ಮೈನಸ್ ಇಪ್ಪತ್ನಾಲ್ಕು ಸಮ ನಾಲ್ಕು ಗುಣಿಸು ಒಂಬತ್ತು ಎಕ್ಸ್ ಮೈನಸ್ ಇಪ್ಪತ್ನಾಲ್ಕು ಓರೆ ಗುಣಾಕಾರ ಮಾಡಿದ್ದೇವೆ. ಈಗ ಗುಣಿಸ್ಬಿಡೋಣ. ಐದೆಂಟ್ಲಿ ನಲ್ವತ್ತು ಎಕ್ಸ್ ಮೈನಸ್ ಇಪ್ಪತ್ನಾಲ್ಕು ಐದ್ಲಿ ನೂರಿಪ್ಪತ್ತು ಸಮ ಗುಣಿಸಿ ಈಗ ನಾಲ್ಕು ಒಂಬತ್ಲಿ ಎಷ್ಟು? ಮೂವತ್ತಾರು ಎಕ್ಸ್ ಮೈನಸ್ ಇಪ್ಪತ್ನಾಲ್ಕು ನಾಲ್ಕಲಿ ತೊಂಬತ್ತಾರು. ಈಗ ಸಜಾತಿಯ ಪದಗಳನ್ನು ಒಂದೇ ಕಡೆ ಬರೆಯೋಣ. ಆದ್ದರಿಂದ ನಲ್ವತ್ತು ಎಕ್ಸ್ ಆ ಮೂವತ್ತಾರು ಎಕ್ಸ್ ಅನ್ನ ಸಮಚಿಹ್ನೆಯ ಬಲಭಾಗದಿಂದ ಎಡಭಾಗಕ್ಕೆ ತರೋಣ. ಏನಾಯ್ತಾಗ? ಮೈನಸ್ ಮೂವತ್ತಾರು ಎಕ್ಸ್ ಸಮ ಮೈನಸ್ ನೂರಿಪ್ಪತ್ತನ್ನ ಬಲಭಾಗಕ್ಕೆ ಕೊಂಡೋದ್ರೆ ನೂರಿಪ್ಪತ್ತು ಮೈನಸ್ ತೊಂಬತ್ತಾರು. ನಲ್ವತ್ತರ ಮೂವತ್ತಾರು ಕಳೆದ್ರೆ ನಾಲ್ಕು ಎಕ್ಸ್ ಸಮ ನೂರ ಇಪ್ಪತ್ತರಲ್ಲಿ ತೊಂಬತ್ತಾರು ಕಳೆದ್ರೆ ಇಪ್ಪತ್ನಾಲ್ಕು. ಆದ್ದರಿಂದ ಎಕ್ಸ್ ಸಮ ಇಪ್ಪತ್ನಾಲ್ಕು ಭಾಗಿಸು ನಾಲ್ಕು. ಎಕ್ಸ್ ಸಮ ಎಷ್ಟಾಯಿತು? ನಾಲ್ಕು ಆರ್ಲಿ ಇಪ್ಪತ್ನಾಲ್ಕು, ಎಕ್ಸ್ ಸಮ ಆರು. ಆದರೆ ನಮಗೆ ಕೇಳಿದ್ದೇನು? ಇಪ್ಪತ್ನಾಲ್ಕು ವರ್ಷಗಳ ಹಿಂದಿನ ಅವರ ವಯಸ್ಸು ಕಂಡುಹಿಡಿಬೇಕು.
ನೋಡಿ, ಇಪ್ಪತ್ನಾಲ್ಕು ವರ್ಷಗಳ ಹಿಂದೆ ರಮಾಳ ವಯಸ್ಸು ಮತ್ತು ಶಶಿಯ ವಯಸ್ಸು ಕಂಡುಹಿಡಿಬೇಕು. ಇಲ್ಲಿ ಎಕ್ಸ್ ಬದಲು ನಾವು ಈ ಆರನ್ನ ಆದೇಶಿಸಿ ಲೆಕ್ಕ ಮಾಡಿದ್ರೆ ನಮ್ಗೆ ಉತ್ತರ ಸಿಕ್ಬಿಡುತ್ತೆ. ಆದ್ದರಿಂದ ಇಪ್ಪತ್ನಾಲ್ಕು ವರ್ಷಗಳ ಹಿಂದಿನ ರಮಾಳ ವಯಸ್ಸು ಎಷ್ಟು? ಎಂಟು ಎಕ್ಸ್ ಮೈನಸ್ ಇಪ್ಪತ್ನಾಲ್ಕು ಸಮ ಎಂಟು ಇಂಟು ಎಕ್ಸ್ ಬದಲಿಗೆ ಆರು ಅಂತ ಹಾಕೋಣ, ಮೈನಸ್ ಇಪ್ಪತ್ನಾಲ್ಕು. ಎಂಟಾರ್ಲಿ ನಲವತ್ತೆಂಟು, ನಲವತ್ತೆಂಟರಲ್ಲಿ ಇಪ್ಪತ್ನಾಲ್ಕು ಕಳೆದ್ರೆ ಇಪ್ಪತ್ನಾಲ್ಕು ವರ್ಷ. ಹಾಗೇನೇ ಇಪ್ಪತ್ನಾಲ್ಕು ವರ್ಷಗಳ ಹಿಂದಿನ ಶಶಿಯ ವಯಸ್ಸು ಸಮ ಒಂಬತ್ತು ಎಕ್ಸ್ ಮೈನಸ್ ಇಪ್ಪತ್ನಾಲ್ಕು, ಎಕ್ಸ್ ಬದಲು ಆರನ್ನ ಆದೇಶಿಸೋಣ. ಒಂಬತ್ತಾರಲೆ ಐವತ್ನಾಲ್ಕು, ಐವತ್ನಾಲ್ಕರಲ್ಲಿ ಇಪ್ಪತ್ನಾಲ್ಕು ಕಳೆದ್ರೆ ಮೂವತ್ತು ವರ್ಷ. ನೋಡಿ, ಈ ರೀತಿ ನಾವು ಲೆಕ್ಕವನ್ನ ಮಾಡಬೇಕಾಗುತ್ತೆ. ನಿಮ್ಮ ಟೆಕ್ಸ್ಟ್ ಬುಕ್ನಲ್ಲಿ ಅಭ್ಯಾಸದಲ್ಲಿ ಈ ರೀತಿಯ ತುಂಬ ಲೆಕ್ಕಗಳಿವೆ, ಬೇರೆ ಬೇರೆ ಲೆಕ್ಕಗಳಿವೆ. ಅದನ್ನೆಲ್ಲ ಚೆನ್ನಾಗಿ ಪ್ರಾಕ್ಟೀಸ್ ಮಾಡಿ ಮಕ್ಕಳೇ. ಇಪ್ಪತ್ತೆರಡನೆಯ ಪ್ರಶ್ನೆ, ಅವಿಭಾಜ್ಯ ಅಪವರ್ತನ ವಿಧಾನದಿಂದ ಎರಡು ಸಾವಿರದ ಏಳ್ನೂರ ನಲವತ್ನಾಲ್ಕರ ಘನಮೂಲವನ್ನು ಕಂಡುಹಿಡಿಯಿರಿ. ತುಂಬ ಸುಲಭ ಇದೆ ಮಕ್ಕಳೇ. ಎರಡು ಸಾವಿರದ ಏಳ್ನೂರ ನಲವತ್ನಾಲ್ಕು ಅವಿಭಾಜ್ಯ ಸಂಖ್ಯೆಗಳನ್ನು ಭಾಗಿಸ್ತಾ ಹೋಗೋಣ. ನಮಗೆ ಭಾಜ್ಯತೆ ನಿಯಮ ಗೊತ್ತಿದೆ. ಎರಡು ಸಾವಿರದ ಏಳ್ನೂರ ನಲವತ್ನಾಲ್ಕು ಎಂಬುದು ಯಾವ ರೀತಿಯ ಸಂಖ್ಯೆ? ಸಮಸಂಖ್ಯೆ. ಆದ್ದರಿಂದ ನಾವು ಎರಡರಿಂದ ಭಾಗಿಸಬಹುದು. ಎರಡರಿಂದ ಭಾಗಿಸಿದ್ರೆ ಎಷ್ಟಾಗುತ್ತೆ? ಎರಡು ಒಂದ್ಲಿ ಎರಡು, ಎರಡು ಮೂರ್ಲಿ ಆರು, ಒಂದುಳಿತು ಹದಿನಾಲ್ಕು ಆಯಿತು, ಎರಡು ಏಳ್ಲಿ ಹದಿನಾಲ್ಕು, ಎರಡೆರಡ್ಲಿ ನಾಲ್ಕು. ಈ ಥರ ನಿಮ್ಗೆ ಇದೆಲ್ಲ ಭಾಗಿಸ್ಲಿಕ್ಕೆಲ್ಲ ಗೊತ್ತಿದೆ, ಹಾಗಾಗಿ ನಾನು ಡೈರೆಕ್ಟ್ ಮಾಡ್ತಾ ಇದ್ದೇನೆ. ಪುನಃ ಸಮಸಂಖ್ಯೆ ಸಿಕ್ಕಿತು, ಎರಡರಿಂದ ಭಾಗಿಸಬೇಕು. ಭಾಗಿಸಿದ್ರೆ ಎಷ್ಟು ಸಿಗುತ್ತೆ? ಆರ್ನೂರ ಎಂಬತ್ತ ಆರು. ಪುನಃ ಬಿಡಿ ಸ್ಥಾನದಲ್ಲಿ ಆರಿದೆ, ಸಮಸಂಖ್ಯೆ, ಎರಡರಿಂದ. ಈಗ ಮುನ್ನೂರ ನಲವತ್ತ ಮೂರು ಬಂದಿದೆ. ಈಗ ಭಾಜ್ಯತೆ ನಿಯಮ ನೋಡ್ತಾ ಹೋಗಿ. ಈಗ ಇದು ಬೆಸ ಸಂಖ್ಯೆ, ಎರಡರಿಂದ ಭಾಗಿಸಕ್ಕಾಗೋದಿಲ್ಲ. ಆಮೇಲೆ ಮೂರು ಪ್ಲಸ್ ನಾಲ್ಕು ಏಳು, ಏಳು ಪ್ಲಸ್ ಮೂರು ಹತ್ತು, ಮೂರರಿಂದ ಹೋಗೋದಿಲ್ಲ. ನಾಲ್ಕರಿಂದಂತೂ ಹೋಗ್ಲಿಕ್ಕೆ ಸಾಧ್ಯನೇ ಇಲ್ಲ, ನಾಲ್ಕು ಅವಿಭಾಜ್ಯ ಸಂಖ್ಯೆ ಅಲ್ವೂ ಅಲ್ಲ. ಐದರ ಭಾಜ್ಯತೆ ನಿಯಮ, ಐದರಿಂದ ಭಾಗಿಸ್ಬೇಕಾದ್ರೆ ಬಿಡಿಯಲ್ಲಿ ಸೊನ್ನೆ ಅಥವಾ ಐದು ಇರಬೇಕು. ನೆಕ್ಸ್ಟ್ ಅವಿಭಾಜ್ಯ ಸಂಖ್ಯೆ ಯಾವುದು? ಏಳು. ಏಳರಿಂದ ಹೋಗುತ್ತಾ ನೋಡಿ, ಏಳರಿಂದ ಭಾಗಿಸ್ಬೋದು. ಆಗ ಉತ್ತರ ಎಷ್ಟು ಬರುತ್ತೆ? ನಲ್ವತ್ತೊಂಬತ್ತು ಬರುತ್ತೆ. ನೆಕ್ಸ್ಟ್ ಏಳು ಏಳು ನಲ್ವತ್ತೊಂಬತ್ತು, ಏಳು ಒಂದ್ಲಿ ಏಳು. ಆದ್ದರಿಂದ ಎರಡು ಸಾವಿರದ ಏಳ್ನೂರ ನಲವತ್ನಾಲ್ಕು ಸಮ ಏನಾಯಿತು? ಇವೆಲ್ಲವುಗಳ ಗುಣಲಬ್ಧ. ಈ ಕಡೆ ಬರೆದಿದ್ದೀವಲ್ಲ, ಎಲ್ಲ ಅವಿಭಾಜ್ಯಗಳ ಗುಣಲಬ್ಧ. ಆದ್ದರಿಂದ ಇದರ ಘನಮೂಲ ಎರಡು ಸಾವಿರದ ಏಳ್ನೂರ ನಲವತ್ನಾಲ್ಕರ ಘನಮೂಲ ಸಮ ಏನಾಯಿತು? ಘನಮೂಲ ಅಂದ್ರೆ ಏನ್ ಮಾಡಬೇಕು? ಇಲ್ಲಿ ಒಂದೇ ರೀತಿಯ ಮೂರು ಅಂಕೆಗಳಿವೆಯಲ್ಲ, ಅದರ ಬದಲು ಒಂದೇ ಸಲ ಬರೆದ್ರೆ ಆಯ್ತು. ಅಂದ್ರೆ ಎರಡೆರಡ್ಲಿ ನಾಲ್ಕೆರಡ್ಲಿ ಎಂಟು, ಎಂಟರ ಘನಮೂಲ ಎಷ್ಟು? ಎರಡು ಅಲ್ವಾ? ಹಾಗಾಗಿ ಇದರ ಘನಮೂಲ ಏನಾಯಿತು? ಎರಡು ಗುಣಿಸು ಏಳು ಸಮ ಹದಿನಾಲ್ಕು.
ಅಥವಾ ನೀವು ಬೇಕಾದ್ರೆ ಈ ರೀತಿನೂ ಬರ್ಕೋಬಹುದು ಮಕ್ಕಳೇ. ಇದನ್ನ ಎರಡು ಗುಣಿಸು ಏಳು ಅಂತ ಈ ರೀತಿಯೂ ಗುಂಪು ಮಾಡ್ಕೋಬಹುದು. ಎಲ್ಲ ಮೂರ್ ಮೂರು ಸಲ ಇದೆ, ಆದ್ದರಿಂದ ಘನಮೂಲ ಎಷ್ಟಾಗುತ್ತೆ? ಹದಿನಾಲ್ಕು ಮೂರು ಸಲ ಬಂತಲ್ವಾ, ಆದ್ದರಿಂದ ಘನಮೂಲ ಅಂದ್ರೆ ಎಷ್ಟು? ಹದಿನಾಲ್ಕು. ಈ ರೀತಿಯೂ ಮಾಡಬಹುದು. ತುಂಬ ಸುಲಭದ ಪ್ರಶ್ನೆ. ಮುಂದೆ ಇಪ್ಪತ್ಮೂರನೇ ಪ್ರಶ್ನೆ, ಮೂರು ಮೈನಸ್ ಏಳು ಎಕ್ಸ್ ಪ್ಲಸ್ ಐದು ಎಕ್ಸ್ ವರ್ಗವನ್ನು ಏಳು ಎಕ್ಸ್ ವರ್ಗ ಮೈನಸ್ ನಾಲ್ಕು ಎಕ್ಸ್ ಪ್ಲಸ್ ಎರಡರಿಂದ ಕಳೆಯಿರಿ. ಪ್ರಶ್ನೆಯನ್ನ ಸರಿಯಾಗಿ ಓದ್ಕೋಬೇಕು. ಯಾವುದನ್ನು ಯಾವುದರಿಂದ ಕಳಿಬೇಕು ಅನ್ನೋದು ನೋಡ್ಕೊಳ್ಳಿ. ಯಾವುದರಿಂದ ಕಳಿಬೇಕು ಅದನ್ನ ಫಸ್ಟ್ ಬರ್ಕೋಬೇಕು, ಯಾವುದನ್ನು ಕಳೆಯಬೇಕು ಅದನ್ನ ನಂತರ ಬರ್ಕೋಬೇಕು. ಹಾಗಾದ್ರೆ ಮೊದಲು ಯಾವ್ದು ಬರೀಬೇಕು? ಏಳು ಎಕ್ಸ್ ವರ್ಗ ಮೈನಸ್ ನಾಲ್ಕು ಎಕ್ಸ್ ಪ್ಲಸ್ ಎರಡು, ಯಾಕೆಂದ್ರೆ ಇದರಿಂದ ನಾವು ಕಳಿಬೇಕಾದದ್ದು. ಯಾವುದನ್ನು ಕಳೆಯಬೇಕು ಅದನ್ನು ಬರ್ಕೊಳ್ಳುವಾಗ ಸಜಾತಿಯ ಪದಗಳನ್ನ ಒಂದರ ಕೆಳಗೆ ಒಂದು ಬರ್ಕೊಂಡ್ರೆ ಲೆಕ್ಕ ಸುಲಭ ಆಗುತ್ತೆ. ಏಳು ಎಕ್ಸ್ ವರ್ಗ ಇದೆ ಫಸ್ಟಿಗೆ, ಹಾಗಾಗಿ ನಾವಿಲ್ಲಿ ಏನು ಬರೆಯೋಣ? ಐದು ಎಕ್ಸ್ ವರ್ಗ ಇದನ್ನ ಫಸ್ಟ್ ಬರೆಯೋಣ. ಆಮೇಲೆ ಇಲ್ಲಿ ನಾಲ್ಕು ಎಕ್ಸ್ ಇದೆ, ಅದಕ್ಕೆ ಸಜಾತಿಯ ಪದ ಯಾವುದು? ಮೈನಸ್ ಏಳು ಎಕ್ಸ್, ಆಮೇಲೆ ಉಳಿದದ್ದು ಪ್ಲಸ್ ಮೂರು. ಈಗ ಕಳೆಯುವಾಗ ನಾವೇನ್ ಮಾಡ್ತೇವೆ? ಚಿಹ್ನೆಯನ್ನ ಬದಲಾಯಿಸ್ಕೋತೇವೆ. ಪ್ಲಸ್ ಐದು ಎಕ್ಸ್ ವರ್ಗ ಇದ್ದದ್ದು ಮೈನಸ್ ಆಗಬೇಕು, ಮೈನಸ್ ಏಳು ಎಕ್ಸ್ ಅಂದ್ರೆ ಅದಲ್ಲಿ ಮೈನಸ್ ಬದಲು ಪ್ಲಸ್, ಹಾಗೇನೆ ಮೈನಸ್, ಈ ರೀತಿ ಚಿಹ್ನೆಯನ್ನ ಬದಲಾಯಿಸ್ತೇವೆ. ಈಗ ಬದಲಾಯಿಸಿದ ಚಿಹ್ನೆಯನ್ನ ಇಟ್ಕೊಂಡು ಕೂಡಿಸಿದ್ರೆ ಆಯ್ತು. ಏಳು ಮೈನಸ್ ಐದು ಅಂದ್ರೆ ಎಷ್ಟು? ಎರಡು ಎಕ್ಸ್ ವರ್ಗ, ಮೈನಸ್ ನಾಲ್ಕು ಪ್ಲಸ್ ಏಳು, ದೊಡ್ಡ ಸಂಖ್ಯೆಗೆ ಪ್ಲಸ್ ಚಿಹ್ನೆ ಇದೆ, ಆದ್ದರಿಂದ ಪ್ಲಸ್ ಏಳರಲ್ಲಿ ನಾಲ್ಕು ಕಳೆದ್ರೆ ಮೂರು ಎಕ್ಸ್, ಹಾಗೇನೆ ಪ್ಲಸ್ ಎರಡು ಮೈನಸ್ ಮೂರು, ದೊಡ್ಡ ಸಂಖ್ಯೆ ಮೂರು, ಅದಕ್ಕೆ ಮೈನಸ್ ಚಿಹ್ನೆ ಇದೆ, ಉತ್ತರ ಎಷ್ಟಾಯಿತು? ಮೈನಸ್ ಒಂದು. ಅತ್ಯಂತ ಸುಲಭವಾಗಿ ಎರಡು ಅಂಕಗಳನ್ನ ತಗೊಳ್ಬಹುದು. ನೆಕ್ಸ್ಟ್, ಬೀಜೋಕ್ತಿಗಳನ್ನು ಅಪವರ್ತಿಸಿ ಐದು ವೈ ಕ್ಯೂಬ್ ಮೈನಸ್ ನೂರ ಇಪ್ಪತ್ತೈದು ವೈ ಅನ್ನು ವೈ ಪ್ಲಸ್ ಐದರಿಂದ ಭಾಗಿಸಿ. ನಾವು ಅಪವರ್ತಿಸುವಿಕೆಯನ್ನು ಕಲ್ತಿದ್ದೇವಲ್ವಾ, ಮೊದಲಿಗೆ ಅಪವರ್ತಿಸಿಕೊಳ್ಳೋಣ. ಐದು ವೈ ಕ್ಯೂಬ್ ಮೈನಸ್ ನೂರ ಇಪ್ಪತ್ತೈದು ವೈ ಇದೆ. ಯಾವ್ಯಾವ ವಿಧಾನ ನಮಗೆ ಗೊತ್ತಿದೆ ಅಪವರ್ತಿಸುವಿಕೆಯಲ್ಲಿ? ಸಾಮಾನ್ಯ ಪದ ಹೊರತೆಗೆದು ಅಪವರ್ತಿಸುವಿಕೆ ಗೊತ್ತಿದೆ, ಗುಂಪು ಮಾಡಿ ಅಪವರ್ತಿಸುವಿಕೆ, ನಿತ್ಯ ಸಮೀಕರಣ ಬಳಸಿ ಅಪವರ್ತಿಸುವಿಕೆ, ಮಧ್ಯಪದ ವಿಭಜಿಸಿ ಅಪವರ್ತಿಸುವಿಕೆ, ಬೇರೆ ಬೇರೆ ವಿಧಾನ ಕಲ್ತಿದ್ದೇವೆ. ಇಲ್ಲಿ ಯಾವ ವಿಧಾನ ಆಗುತ್ತೆ? ಫಸ್ಟಿಗೆ ಸಾಮಾನ್ಯ ಅಪವರ್ತನ ಇದೆಯಾ ನೋಡಿ. ಕರೆಕ್ಟ್, ಸಾಮಾನ್ಯ ಅಪವರ್ತನ ಇದೆ, ಅದನ್ನು ಹೊರತಗೊಳ್ಳೋಣ. ಯಾವುದು ಸಾಮಾನ್ಯ? ಐದು ವೈ.
ಐದು ವೈ ಕ್ಯೂಬ್ ಅಲ್ಲಿ ಐದು ವೈ ಅನ್ನು ಹೊರಗೆ ತಗೊಂಡ್ರೆ ಎಷ್ಟು ಉಳೀತು? ವೈ ವರ್ಗ ಉಳೀತು. ಮೈನಸ್ ಇಲ್ಲಿ ನೂರ ಇಪ್ಪತ್ತೈದು ವೈ ಅಲ್ಲಿ ವೈ ಅನ್ನು ಹೊರಗೆ ಬರೆದು ಬಿಟ್ಟಿದ್ದೇವೆ. ನೂರ ಇಪ್ಪತ್ತೈದರಲ್ಲಿ ಐದನ್ನು ಹೊರಗೆ ತಗೊಂಡ್ರೆ ಎಷ್ಟು ಉಳಿಯುತ್ತೆ? ಇಪ್ಪತ್ತೈದು ಉಳಿಯುತ್ತೆ. ಈಗ ವೈ ವರ್ಗ ಮೈನಸ್ ಇಪ್ಪತ್ತೈದು ಇದೆಯಲ್ವಾ, ಅದನ್ನು ಹೇಗೆ ಬರಿಬಹುದು? ವೈ ವರ್ಗ ಮೈನಸ್ ಇಪ್ಪತ್ತೈದರ ಬದಲು ಐದರ ವರ್ಗ ಅಂತ ಬರಿಬಹುದಲ್ವಾ? ಈಗ ಆ ಬ್ರ್ಯಾಕೆಟ್ ಒಳಗಡೆ ವೈ ವರ್ಗ ಮೈನಸ್ ಐದರ ವರ್ಗ ನೋಡುವಾಗ ಯಾವ ಸೂತ್ರ ನೆನಪಾಗುತ್ತೆ ಮಕ್ಕಳೇ? Correct, A square minus B square is equal to A minus B into A plus B ಅಲ್ವಾ? ಎ ಯ ಬದಲು ವೈ ಇದೆ, ಬಿ ಯ ಬದಲು ಐದಿದೆ. ಹಾಗಾಗಿ ಈ ವೈ ವರ್ಗ ಮೈನಸ್ ಐದರ ವರ್ಗದ ಬದಲಿಗೆ ವೈ ಮೈನಸ್ ಐದು ಇಂಟು ವೈ ಪ್ಲಸ್ ಐದು ಅಂತ ಬರಿಬಹುದು. ನಾವು ಈ ಬೀಜೋಕ್ತಿಯನ್ನು ಏನ್ ಮಾಡಿದ್ದೇವೆ ಈಗ? ಅಪವರ್ತಿಸಿಕೊಂಡಿದ್ದೇವೆ. ಈಗ ಭಾಗಿಸೋಣ. ಸಮ ಐದು ವೈ ಕ್ಯೂಬ್ ಮೈನಸ್ ನೂರ ಇಪ್ಪತ್ತೈದು ವೈ ಬದಲು ಐದು ವೈ ಇಂಟು ವೈ ಮೈನಸ್ ಐದು ಇಂಟು ವೈ ಪ್ಲಸ್ ಐದು ಭಾಗಿಸು ವೈ ಪ್ಲಸ್ ಐದು. ಈಗ ಎರಡೂ ಕಡೆ ಸಾಮಾನ್ಯವಾಗಿರುವ ಅಪವರ್ತನವನ್ನು ಕ್ಯಾನ್ಸಲ್ ಮಾಡೋಣ. ವೈ ಪ್ಲಸ್ ಐದು ವೈ ಪ್ಲಸ್ ಐದು ಕ್ಯಾನ್ಸಲ್ ಆಯಿತು, ಉಳಿದದ್ದು ಐದು ವೈ ಇಂಟು ವೈ ಮೈನಸ್ ಐದು. ಈ ರೀತಿ ಮೊದಲಿಗೆ ಅಪವರ್ತಿಸಿಕೊಂಡು ಆಮೇಲೆ ಭಾಗಿಸಬೇಕು. ಮುಂದೆ ಇಪ್ಪತ್ತೈದನೇ ಪ್ರಶ್ನೆ, ಹತ್ತು ಬಾಹುಗಳಿರುವ ಬಹಿರ್ವಕ್ರ ಬಹುಭುಜದ ಒಳಕೋನಗಳ ಮೊತ್ತ ಕಂಡುಹಿಡಿಯಿರಿ. ಎನ್ ಬಾಹುಗಳಿರುವ ಬಹುಭುಜಾಕೃತಿಯ ಒಳಕೋನಗಳ ಮೊತ್ತಕ್ಕೆ ಏನ್ ಸೂತ್ರ? ನೋಡಿ ಮಕ್ಕಳೇ, ಸೂತ್ರವೊಂದು ಕಲ್ತಿಟ್ಕೊಂಡ್ರೆ ಲೆಕ್ಕವನ್ನ ತುಂಬಾ ಈಸಿಯಾಗಿ ಮಾಡಬಹುದು. ಹಾಗಾಗಿ ಎಲ್ಲ ಪಾಠಗಳಲ್ಲಿ ಬರುವಂತಹ ಸೂತ್ರಗಳನ್ನ ಚೆನ್ನಾಗಿ ಕಲ್ತಿಟ್ಕೊಳ್ಳಿ. ಎನ್ ಒಳಕೋನಗಳ ಮೊತ್ತಕ್ಕೆ ಸೂತ್ರ ಏನು? ಎನ್ ಮೈನಸ್ ಎರಡು ಗುಣಿಸು ನೂರ ಎಂಬತ್ತು ಡಿಗ್ರಿ. ನಮಗಿಲ್ಲಿ ಬಾಹುಗಳು ಎಷ್ಟು ಅಂತ ಹೇಳಿದ್ದಾರೆ? ಹತ್ತು ಅಂತ ಕೊಟ್ಟಿದ್ದಾರೆ. ಹಾಗಾದ್ರೆ ಎನ್ ಸಮ ಹತ್ತು. ಆದ್ದರಿಂದ ಹತ್ತು ಬಾಹುಗಳಿರುವ ಬಹಿರ್ವಕ್ರ ಬಹುಭುಜದ ಒಳಕೋನಗಳ ಮೊತ್ತ ಸಮ, ನೋಡಿ ಆ ಸೂತ್ರದಲ್ಲಿ ಎನ್ ಬದಲು ಹತ್ತು ಹಾಕಿದ್ರೆ ಆಯ್ತು. ಹತ್ತು ಮೈನಸ್ ಎರಡು ಗುಣಿಸು ನೂರ ಎಂಬತ್ತು ಡಿಗ್ರಿ. ಹತ್ತರಲ್ಲಿ ಎರಡು ಕಳೆದ್ರೆ ಎಂಟಾಯ್ತು. ಅದನ್ನು ನೂರ ಎಂಬತ್ತರಿಂದ ಗುಣಿಸಿದ್ರೆ ಸಾವಿರದ ನಾನ್ನೂರ ನಲವತ್ತು ಡಿಗ್ರಿ. ಎಷ್ಟು ಸುಲಭದಲ್ಲಿ ಎರಡು ಮಾರ್ಕ್ ಬಂತು ನೋಡಿ ಮಕ್ಕಳೇ. ನೀವು ಇದಕ್ಕೆ ನೆನ್ಪಿಟ್ಕೋಬೇಕು, ಯಾ ದಶಭುಜಕ್ಕೆ ಹತ್ತು, ನವಭುಜಕ್ಕೆ ಒಂಬತ್ತು, ಹೀಗೆಲ್ಲ. ಯಾಕಂದ್ರೆ ಕೆಲವೊಮ್ಮೆ ಒಂದು ದಶಭುಜಾಕೃತಿಯ ಒಳಕೋನಗಳ ಮೊತ್ತ ಕಂಡುಹಿಡಿಯಿರಿ ಈ ರೀತಿ ಕೇಳಬಹುದು. ಆಗ ದಶಭುಜ ಅಂದ್ರೆ ಹತ್ತು ಅಂತ ನಿಮಗೆ ಗೊತ್ತಿರ್ಬೇಕಾಗುತ್ತೆ.
ಮುಂದಿನ ಪ್ರಶ್ನೆ, ಒಂದು ನೀರಿನ ತೊಟ್ಟಿಯನ್ನು ತುಂಬಿಸಲು ಒಂದೇ ರೀತಿಯ ಆರು ಕೊಳವೆಗಳಿಗೆ ಒಂದು ಗಂಟೆ ಇಪ್ಪತ್ತು ನಿಮಿಷಗಳು ಬೇಕಾಗುತ್ತವೆ. ಅದೇ ತೊಟ್ಟಿಯನ್ನು ತುಂಬಿಸಲು ಇದೇ ರೀತಿಯ ಐದು ಕೊಳವೆಗಳಿಗೆ ಬೇಕಾಗುವ ಸಮಯ ಎಷ್ಟು? ಯಾವ ಕಾನ್ಸೆಪ್ಟಲ್ಲಿ ಬರುತ್ತೆ ಇದು ಮಕ್ಕಳೇ? ಅನುಲೋಮಾನುಪಾತ ಮತ್ತು ವಿಲೋಮಾನುಪಾತ ಅಲ್ವಾ? ಆರು ಕೊಳವೆಗಳಿಗೆ ನೀರಿನ ತೊಟ್ಟಿಯನ್ನು ತುಂಬಿಸಲು ಬೇಕಾಗುವ ಸಮಯ ಎಷ್ಟು ಅಂತ ಹೇಳಿದ್ದಾರೆ? ಒಂದು ಗಂಟೆ ಇಪ್ಪತ್ತು ನಿಮಿಷ. ನಾವೆಲ್ಲವನ್ನ ನಿಮಿಷದಲ್ಲೇ ಬರ್ಕೊಂಡು ಬಿಡೋಣ. ಒಂದು ಗಂಟೆಗೆ ಎಷ್ಟು ನಿಮಿಷ? ಅರವತ್ತು ನಿಮಿಷ ಪ್ಲಸ್ ಇಪ್ಪತ್ತು ನಿಮಿಷ, ಒಟ್ಟಿಗೆ ಎಷ್ಟಾಯಿತು? ಎಂಬತ್ತು ನಿಮಿಷ ಆಯಿತು. ನಮಗೆ ಕೇಳಿದ್ದೇನು? ಇದೇ ರೀತಿಯ ಐದು ಕೊಳವೆಗಳಿಗೆ ಬೇಕಾಗುವ ಸಮಯ ಎಷ್ಟು? ಐದು ಕೊಳವೆಗಳಿಗೆ ಬೇಕಾಗುವ ಸಮಯ ಎಷ್ಟು ಅಂತ ಗೊತ್ತಿಲ್ಲ, ನಾವದನ್ನ ಎಕ್ಸ್ ನಿಮಿಷಗಳಾಗಿರಲಿ ಅಂತ ಇಟ್ಕೊಳ್ಳೋಣ. ಈಗ ಇದನ್ನೇ ಒಂದು ಕೋಷ್ಟಕ ರೂಪದಲ್ಲಿ ಬರ್ಕೊಳ್ಳೋಣ. ಕೊಳವೆಗಳ ಸಂಖ್ಯೆ ಮತ್ತು ಬೇಕಾದ ಸಮಯ. ಆರು ಕೊಳವೆಗಳಿಗೆ ಎಂಬತ್ತು ನಿಮಿಷ, ಐದು ಕೊಳವೆಗಳಿಗೆ ನಾವು ಎಕ್ಸ್ ನಿಮಿಷ ಅಂತ ಇಟ್ಕೊಂಡಿದ್ದೇವೆ. ಈಗ ಒಮ್ಮೆ ನೋಡಿ, ಇದು ನೇರ ಅಥವಾ ಅನುಲೋಮ ಅನುಪಾತವೋ ವಿಲೋಮ ಅನುಪಾತವೋ ನೋಡಿ. ಕೊಳವೆಗಳ ಸಂಖ್ಯೆ ಹೆಚ್ಚಾದಂತೆ ನೀರಿನ ತೊಟ್ಟಿಯನ್ನು ತುಂಬಿಸಲು ಬೇಕಾಗುವ ಸಮಯ ಕಡಿಮೆ ಆಗುತ್ತೆ ಅಲ್ವಾ? ಹಾಗೆ ಕೊಳವೆಗಳ ಸಂಖ್ಯೆ ಕಡಿಮೆ ಆದಂತೆ ನೀರಿನ ತೊಟ್ಟಿಯನ್ನು ತುಂಬಿಸಲು ಬೇಕಾಗುವ ಸಮಯ ಜಾಸ್ತಿ ಆಗುತ್ತೆ. ಒಂದು ಪರಿಮಾಣ ಹೆಚ್ಚಾದಂತೆ ಇನ್ನೊಂದು ಪರಿಮಾಣ ಕಡಿಮೆ ಆದರೆ ಅದು ಯಾವ ಅನುಪಾತ? ವಿಲೋಮಾನುಪಾತ. ಇದು ವಿಲೋಮಾನುಪಾತದ ಸಂಗತಿಯಾಗಿದೆ. ಆದ್ದರಿಂದ ವಿಲೋಮಾನುಪಾತದ ಏನಾಗಿರುತ್ತೆ ಮಕ್ಕಳೇ? ಎಕ್ಸ್ ಒನ್ ವೈ ಒನ್ ಸಮ ಎಕ್ಸ್ ಟು ವೈ ಟು ನಮ್ಗೆ ಗೊತ್ತಿದೆ. ಆದ್ದರಿಂದ ಆರು ಗುಣಿಸು ಎಂಬತ್ತು ಸಮ ಐದು ಗುಣಿಸು ಎಕ್ಸ್. ನೋಡಿ, ಎಕ್ಸ್ ಒನ್ ವೈ ಒನ್ ಸಮ ಎಕ್ಸ್ ಟು ವೈ ಟು ಆ ರೀತಿ. ಅಲ್ಲಿ ಗುಣಿಸು ಮತ್ತು ಎಕ್ಸ್ ಒಂದೇ ರೀತಿ ಕಾಣುತ್ತಲ್ವ, ಅದಕ್ಕಾಗಿ ಗುಣಿಸು ಚಿಹ್ನೆಯನ್ನು ನಾನು ಕೆಂಪು ಬಣ್ಣದಲ್ಲಿ ತೋರಿಸಿದ್ದೇನೆ. ಆದ್ದರಿಂದ ಐದನ್ನ ಎಡಭಾಗಕ್ಕೆ ತರೋಣ. ಆರು ಗುಣಿಸು ಎಂಬತ್ತು ಭಾಗಿಸು ಐದು ಸಮ ಆಚೆ ಎಕ್ಸ್ ಉಳಿತು. ಐದು ಒಂದ್ಲಿ ಐದು, ಐದು ಹದಿನಾರ್ಲಿ ಎಂಬತ್ತು. ಹಾಗಾದ್ರೆ ಎಕ್ಸ್ ಸಮ ಎಷ್ಟಾಯ್ತು? ಹದಿನಾರಾರ್ಲಿ ತೊಂಬತ್ತ ಆರು. ಆದ್ದರಿಂದ ಐದು ಕೊಳವೆಗಳಿಗೆ ತೊಟ್ಟಿಯನ್ನು ತುಂಬಿಸಲು ಬೇಕಾಗುವ ಸಮಯ ಎಷ್ಟು? ತೊಂಬತ್ತಾರು ನಿಮಿಷಗಳು. ಇಲ್ಲಿಗೆ ನಾವು ಎರಡು ಅಂಕದ ಪ್ರಶ್ನೆಗಳನ್ನೆಲ್ಲ ಸಾಲ್ವ್ ಮಾಡಿ ಮುಗಿಸಿದ್ದೇವೆ. ಇನ್ನು ಮೂರು ಅಂಕದ ಪ್ರಶ್ನೆಗಳಿವೆ, ನಾಲ್ಕು ಅಂಕದ ಪ್ರಶ್ನೆ ಹಾಗೂ ಐದು ಅಂಕದ ಪ್ರಶ್ನೆಯೂ ಇದೆ. ಇವುಗಳನ್ನೆಲ್ಲ ನಮ್ಮ ಮುಂದಿನ ಪಾಠಗಳಲ್ಲಿ ತಿಳ್ಕೊಳ್ಳೋಣ. ಎಲ್ಲರಿಗೂ ವಂದನೆಗಳು.